ಗಿಯಗಿ ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ತಾಯಿ ಸೇವೆ ಮಾಡೋದಕ್ಕ, ಕನ್ನಡಾಂಬೆಯ ಧ್ವಜ ಎತ್ತಿ ಹಿಡಿಯೋದಕ್ಕ. ಗೀಯಗಾ ಗಿಯಗಿ ಗೀಯಗಾ ಗಿಯಗಿ ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ಕನ್ನಡ ಕನಸು ಕಾಣೋದಕ್ಕ, ನಮ್ಮ ನಾಡು ನುಡಿಯನ್ನ ಬೆಳೆಸೋದಕ್ಕ. ಗೀಯಗಾ ಗಿಯಗಿ ಗೀಯಗಾ ಗಿಯಗಿ ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ಕನ್ನಡದ ಬಗ್ಗೆ ತಿಳಿಸೋದಕ್ಕ. ಗೀಯಗಾ ಗಿಯಗಿ ಗೀಯಗಾ ಗಿಯಗಿ.
ಕೇಳ್ರಪ್ಪೋ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ, ಎಂತ ಕಾಲ ಬಂದೈತಿ, ಎಂತ ಕಾಲ ಬಂದೈತಿ. ನಮ್ಮ ಕನ್ನಡ ನೆಲದಾಗ ಕನ್ನಡ ಭಾಷೆ ಬಗ್ಗೆ ಜಾಗೃತಿ ಮೂಡಿಸೋ ಕಾಲ ಬಂದೈತಿ.
ಅಂತದ್ ಏನಾಗಿತ್ತ ಈಗ?
ಕನ್ನಡ ಮಾತೆ ನನ್ನ ಕನಸಿನಾಗ ಬಂದು ಒಂದು ಮಾತು ಹೇಳಿ ನನ್ನ ಎಚ್ಚರಿಸಿದಳು. ಅದನ್ನ ಕೇಳಿ ನನಗೆ ಬಹಳ ವ್ಯಥೆ ಆಗೈತಿ. ಕನಸೊಂದನ್ನು ನಾ ಕಾಣುತ್ತಲೇನು ಹೇಳುವುದನ್ನೆದರ ವ್ಯಥೆ, ಕನಸಾದರೂ ವಾಸ್ತವದಲ್ಲಿ ಮನ ಕರಗಿಸುವ ಕ್ಷಮತೆ. ಮಲಗಿದ ನನ್ನನ್ನ ಎಚ್ಚರಿಸಿ ಎಬ್ಬಿಸಿ ಕನ್ನಡ ಮಾತೆ ಮರೆಯಬೇಡ ತನ್ನ ಮಾತೆಂದು ನನಗೆ ಹೇಳಿದಳೆನ್ನ ಕತೆ. ಯಾಕೆ ದುಃಖಿಸುವೆ ಎಂದೆನಲು ಕೇಳೆಂದಳು ಆ ವನಿತೆ, ಹೇಳುವುದೇನಿದೆ ಕೃತಿ ಬೇಕಾಗಿದೆ ಬೇಡ ಮಾತಿನ ಒರತೆ. ನಿನ್ನುಸಿರಿನಲ್ಲಿ ಅನ್ಯ ಭಾಷೆಯ ಮಿಶ್ರಣ ನಾನು ಸಹಿಸಬೇಕೆ? ಸುಲಭದ ಶುದ್ಧ ಕನ್ನಡ ನುಡಿಯಬೇಕೆಂಬುದೇ ನನ್ನ ಬಯಕೆ.
ನಮ್ಗೆಲ್ಲ ಕನ್ನಡ ಮಾತಾಡಕ್ ಬರುತ್ತಲ್ಲ.
ಭಾಷೆ ಬರೋದಷ್ಟೇ ಅಲ್ಲ, ನಮಗೆಲ್ಲ ಕನ್ನಡ ಮಾತಾಡಕ್ಕೆ ಬರುತ್ತೆ ನಿಜ. ಆದ್ರೆ ಎಷ್ಟೋ ಸಲ ನಮ್ಮ ಕನ್ನಡನ ನಾವೇ ಮಾತಾಡೋಕೆ ಹಿಂಜರಿತೀವಿ.
ಇಲ್ಲಿ ನೋಡ್ರಿ, ಒಂದು ಉದಾಹರಣೆ.
ए भाई, घटप्रभा रेलवे स्टेशन को कैसा जाना?
हाँ, घटप्रभा रेलवे स्टेशन को ऐसा नहीं, वैसा जाना.
ओ दादा, मला घटप्रभा रेल्वे स्टेशनला जायचं वाट सांगा की.
Hello, excuse me, can you please show me the way to Ghataprabha railway station?
I will show, I will show.
Stop, stop, you go this way.
ಓ, ಸಾಕ್ ನಿಲ್ಸಿ. ನಮ್ ಘಟಪ್ರಭಾದಾಗ ಇಷ್ಟೊಂದು ಭಾಷೆ ಮಾತಾಡೋ ಜನರಿದ್ದಾರಾ? ನಿಮ್ಗೆ ಯಾರಿಗೂ ಕನ್ನಡ ಬರೋದಿಲ್ವಾ?
ನಮಗೂ ಕನ್ನಡ ಬರುತ್ತೆ ಗುರು.
ಮತ್ತೆ ನೀವ್ಯಾರು ಕನ್ನಡ ಮಾತಾಡ್ತಾನೆ ಇಲ್ಲ?
ನೀವೇ ನಮ್ಮ ಭಾಷೆಯಲ್ಲಿ ಉತ್ತರಿಸಬೇಕಾದ್ರೆ ಕನ್ನಡ ಯಾಕೆ?
ನೀವು ಕಷ್ಟಪಟ್ಟು ಅವರವ್ರ ಭಾಷೆಯಲ್ಲಿ ಉತ್ತರಿಸೋ ಬದಲು ಅವರೇ ಕನ್ನಡ ಕಲಿತು ಮಾತಾಡ್ಬೋದಲ್ಲ. ಆದ್ರೆ ಒತ್ತಾಯದಿಂದ ಕನ್ನಡ ಕಲಿಯಂಗ್ ಮಾಡ್ಬೇಕು. ಕನ್ನಡ ಕಲಿಯೋದ್ರಿಂದ ಅವ್ರಿಗಾಗೋ ಲಾಭ ಏನಂತ ತಿಳಿಸ್ಬೇಕು.
ನಿಮಗ್ ಗೊತ್ತಾ, ಕನ್ನಡ ಜಗತ್ತಿನ ಪ್ರಾಚೀನ ಭಾಷೆಯಲ್ಲಿ ಒಂದು. ಕನ್ನಡಕ್ಕೆ ಸುಮಾರು 2000 ವರ್ಷಗಳಷ್ಟು ಇತಿಹಾಸವಿದೆ. ಆದಿಕವಿ ಪಂಪ ಹೇಳ್ತಾನೆ, ಒಂದಾರಜ್ಜೆ ಇತ್ತಾಕ್ಷಣ ನನ್ನ ಮನ ಬನವಾಸಿ ದೇಶವನ್ನ, ಅಂದರೆ ಕನ್ನಡ ನಾಡನ್ನು ನೆನೆಯುತ್ತೆ ಅಂತ. ರಾಷ್ಟ್ರಕೂಟ, ಹೊಯ್ಸಳ, ಕದಂಬ, ಚಾಲುಕ್ಯರಿಂದ ವಿಜಯನಗರ ಸಾಮ್ರಾಜ್ಯ, ಮೈಸೂರು ರಾಜ ಮನೆತನಗಳವರೆಗೆ ಅನೇಕ ರಾಜ ಮನೆತನಗಳ ವೈಭವಯುತ ಆಡಳಿತ ಕಂಡ ನಾಡು ನನ್ನದು. ಹಂಪೆ, ಹಳೆಬೀಡು, ಬಾದಾಮಿ, ಪಟ್ಟದಕಲ್ಲು ಹೀಗೆ ಜಗತ್ ಪ್ರಸಿದ್ಧ ಶಿಲ್ಪಕಲಾ ಕೆತ್ತನೆಗಳ ದೇವಾಲಯದ ಐತಿಹಾಸಿಕ ನಾಡು ನನ್ನದು. 12ನೆಯ ಶತಮಾನದ ಶಿವಶರಣರ ನಾಡು, ವಿಶ್ವ ಮಾನವ ಬಸವಣ್ಣವರ ನಾಡು ನನ್ನದು. ಅಷ್ಟೇ ಅಲ್ಲ, ಎಲ್ಲಿಂದಲೋ ಬಂದ ಕಿಟಲ್ ಕನ್ನಡ ಕಲಿತು ಕನ್ನಡದಲ್ಲೇ ಮೊಟ್ಟ ಮೊದಲ ಶಬ್ದಕೋಶ ಬರೆದರು. ನೀವೆಲ್ಲರೂ ನಮ್ಮವರೇ ಆಗಿದ್ದೀರಿ, ಇಲ್ಲೇ ಜೀವನಾನೂ ಕಟ್ಟಿಕೊಂಡಿದ್ದೀರಿ.
ನಿಜ ನಿಜ, ನೀವ್ ಹೇಳೋದು ನಿಜ. ಹಿಂಗಾಗ್ಬಾರ್ದು. ನಮ್ಮ ಭಾಷೆ ಮಹತ್ವನ ಅರ್ಥ ಮಾಡ್ಕೊಂಡು ನಮ್ಮ ಭಾಷೆನ ಬಳಕೆ ಮಾಡ್ಬೇಕು. ಎನ್ನಡ ಎಕ್ಕಡ ಅನ್ನೋ ಜನರಿಗೂ ಸಹ ಕನ್ನಡ ಮಾತಾಡೋ ತರ ಮಾಡ್ಬೇಕು.
ಬನ್ನಿ ನೋಡೋಣ ನಮ್ಮ ಕನ್ನಡ ನಾಡು ಮತ್ತು ಭಾಷೆಗೆ ಏನೆಲ್ಲ ಮಹತ್ವ ಇದೆ ಅಂತ.
ಸಾಹಿತ್ಯ ಸಂಸ್ಕೃತಿಗಳ ಬೀಡು, ಸಾಹಿತ್ಯ ಸಂಸ್ಕೃತಿಗಳ ಬೀಡು, ಕಣ್ತುಂಬ ನೋಡಿಕೊಳ್ಳಿ ಹಿಂದಿ ಎಂದಿಗೂ ಸಿಗದು ಈ ನಾಡು, ಎಂದಿಗೂ ಮರೆಯದ ಈ ಬೀಡು. ಗೀಯಗ ಗೀಯಗ ಗೀಯ ಗೀಯಗ ಗೀಯಗ ಗೀಯ ಗೀಯ. ಕನ್ನಡ ನುಡಿಯ ಕಸ್ತೂರಿ ಕಂಪು ಎಲ್ಲರ ಮನದಲ್ಲಿ ಮೂಡಲಿ, ಎಲ್ಲರ ಮನದಲ್ಲಿ ಮೂಡಲಿ. ಕನ್ನಡ ಉಳಿಸುತ್ತ ಕನ್ನಡ ಬೆಳೆಸುತ್ತ ಕನ್ನಡ ಕಹಳೆ ಮೊಳಗಲಿ, ಕನ್ನಡ ಕಹಳೆ ಮೊಳಗಲಿ. ಗೀಯಗ ಗೀಯಗ ಗೀಯ ಗೀಯಗ ಗೀಯಗ ಗೀಯ ಗೀಯ.
ಈಗಿನ ಪೀಳಿಗೆ ಮಕ್ಕಳು ಸಣ್ಣ ಪುಟ್ಟ ಕನ್ನಡಿಯಾದ ಪಾಶ್ಚಾತ್ಯೀಕರಣ ಇದೇ ಇದಕ್ಕೆಲ್ಲ ಕಾರಣ. ಹಿಂಗಾದ್ರೆ ಮುಂದೊಂದು ದಿನ ನಮ್ಮ ಕನ್ನಡ ಅವನತಿ ಹೊಂದೋದ್ರಲ್ಲಿ ಸಂಶಯನೇ ಇಲ್ಲ.
ಕನ್ನಡನ ಇಂಗ್ಲಿಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ಇಂಗ್ಲಿಷ್ ನುಂಗಿತ್ತ, ಕನ್ನಡನ ಇಂಗ್ಲಿಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ಇಂಗ್ಲಿಷ್ ನುಂಗಿತ್ತ. ಮಮ್ಮಿ ಅಮ್ಮನ ನುಂಗಿ, ಡ್ಯಾಡಿ ಅಪ್ಪನ ನುಂಗಿ, ಮಮ್ಮಿ ಅಮ್ಮನ ನುಂಗಿ, ಡಾಲಿ ಅಪ್ಪನ್ನ ನುಂಗಿ, ಮಾಮ ಚಿಕ್ಕಪ್ಪ ಎಲ್ಲರನ್ನ, ಅಂಕಲ್ ನುಂಗಿತ್ತ ತಂಗಿ, ಕನ್ನಡನ ಇಂಗ್ಲಿಷ್ ನುಂಗಿತ್ತ, ಕನ್ನಡನ ಇಂಗ್ಲಿಷ್ ನುಂಗಿತ್ತ ನೋಡವ್ವ ತಂಗಿ, ಕನ್ನಡನ ಇಂಗ್ಲಿಷ್ ನುಂಗಿತ್ತ.
ಹಾಗಾದರೆ ಈಗಿನ ಕಾಲದಲ್ಲಿ ಇಂಗ್ಲಿಷ್
ಭಾಷೆ ಬೇಡವೇ ಬೇಡ ಅಂತಲ್ಲ, ಜೋಕೆ ಪರರಾಷ್ಟ್ರಗಳ ಸಂಪರ್ಕಕ್ಕೆ ಬೇಕು ಇಂಗ್ಲಿಷ್ ಬಳಕೆ.
ಭಾರತ ದೇಶದ ಮಕ್ಕಳಿಗೆ ಅವರವರ ಮಾತೃಭಾಷೆ ವೈವಿಧ್ಯತೆಯ ದೇಶದ ಕನ್ನಡಕ್ಕಿರಲಿ ನಮ್ಮಯ ಮಮತೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕಲ್ನಾಡ ದೀಪ, ಸಿರಿನುಡಿಯ ದೀಪ, ಒಲವಿಕ್ಕಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಇದು ಗಂಧದ ನಾಡ, ಕನ್ನಡಿಗರ ಗೂಡ.